ನರಸಿಂಹ ಬಳ್ಳಾಪುರ.
ಎಂಬತ್ತು ಡಿಗ್ರಿ ಸೆಲ್ಸಿಯಸ್ಗಿಂತ ಅವರ ಪ್ರಾಣವನ್ನು ಉಳಿಸಿಕೊಡುವಾಗ ಐವತ್ತು ಅರವತ್ತು ಸೆಲ್ಸಿಯಸ್ ಬಂದರೆ ಅವರ ಪ್ರಾಣ ಪಕ್ಷಿ ಹಾರಿ ಹೋಗುತ್ತದೆ. ಅವರ ಪ್ರಾಣಿ ಪಕ್ಷಿ ಹಾರಿ ಹೋಗುವುದಕ್ಕಿಂತ ಮುಂಚೆ ಮಾರ್ಗ ಮಧ್ಯೆ ಸಾಗಿಸುತ್ತಿರುವ ಮತ್ತು ಸಿ ಎಂ ಮನೆ ಮುಂದೆ ಧರಣಿಯನ್ನು ಕೂತು ಉಳಿತಾರ ಮಾಡುವಾಗ ಅವರು ಹೋಗುತ್ತಿರುವ ಪ್ರಾಣ ಪಕ್ಷಿ ಹಾರಿ ಹೋಗಿದೆ. ಅವರು ಕ್ಯಾಮ್ರಾಮನ್ ಸುಪ್ರಮನ್ ಜೊತೆ ಸೂರ್ಯಮನ್ ಕನಮನ್, ಬೆಂಗಳೂರು.
ಹಾಂ,
ಹಲೋ,
ಯಾರು?
ನಾವು ಕೊರೋನಾ ಸರ್.
ಯಾರು ನನ್ಗೆ ಯಾಕೆ ಮಾಡಿದ್ರಾ?
ಸರ್ ನಿಮಗೆ ಅಂತ ಅಲ್ಲ, ಇದು ಎಲ್ಲರಿಗೂ ಸಂಬಂಧಪಟ್ಟಿದ್ದು.
ಹಾಂ,
ಈ ಕೊರೋನಾ ಬಂದು ಜನ ಈಗ ಸಾಯ್ತಾ ಇದ್ದಾರೆ, ಇದ್ರ ಬಗ್ಗೆ ನೀವು ಏನು ಹೇಳ್ತೀರಾ ಸರ್?
ಇದು ಬಿಸಿನೀರು ಕುಡಿಬೇಕು, ಬಿಸಿ ಬಿಸಿ ಸ್ನಾನ ಮಾಡ್ಕೋಬೇಕು, ಬಿಸಿ ಊಟ ಬಿಸಿ ಊಟ ಮಾಡಬೇಕು, ಮಾಸ್ಕ್ ಹಾಕ್ಕೋಬೇಕು, ಆಮೇಲೆ ಕೈಯ ಇದೆಂಥದ್ದು ಗೊಣ್ಣೆ ಯಂತ್ರದ ಕೈ ತೊಳ್ಕೊಬೇಕು, ಕೈ ಅಲ್ಲ ಕೈ ಸವರ್ಕೋಬೇಕು, ಆಮೇಲೆ ಹಾಂ ಹ್ಞೂ ಸ್ಯಾನಿಟೈಸರಾಗೆ ಇದನ್ನು ಕೈ ತೊಳ್ಕೊ ಮೂಸಿ ನೋಡ್ಕೋಬೇಕು.
ಹಾಂ ಹಾಂ ಹ್ಞೂ ಸ್ಯಾನಿಟೈಸರ್ ಸ್ಯಾನಿಟೈಸರ್ ಗೊಣ್ಣೆ ಅಲ್ಲ ಸರ್, ಅದು ಗೊಣ್ಣೆ ಅಂತ ಹೇಳ್ಬಾರ್ದು.
ಅಲ್ಲ ಹಂಗೆ ಬರ್ತೈತೆ ಹಂಗೆ ಅದ್ಮೀರಿ.
ಹಾಂ ಹಾಂ
ಆಮೇಲೆ ಇದು ಎಲ್ಲೂ ಜನದ ಜನರಿಂದ ಆಚೆಗಡೆ ದೂರ ಮಾರ್ಕೆಟ್ ಪಾರ್ಕೆಟ್ಗೆ ಬೇಕಾಬಿಟ್ಟಿ ಓಡಾಡಬಾರ್ದು. ಆಮೇಲೆ ಇದೆಂಥದ್ದು ಮನೆಗೆ ಬಿಟ್ಟು ಆಚೆ ಎಲ್ಲೂ ಹೋಗ್ಬಾರ್ದು. ಆಮೇಲೆ ನಿಮಗೆ ಯಾರಿಗೆ ಗೊತ್ತಿರ್ತೈತೋ ಅವ್ರಿಗೆ ನೀವು ಹೇಳ್ಬೇಕು, ನಿಮಗೆ ನಮಗೆ ಗೊತ್ತಿರೋದು ನಾವು ಹೇಳ್ಬೇಕು. ನಿಮ್ಮ ಕೈಲೇನೋ ಐನೂರು ಸಾವಿರನೋ ಇದ್ದರೆ ದಾನ ಮಾಡ್ಬೇಕು ಬಡವ್ರ ಬಗ್ಗರಿಗೆ. ನಮ್ಮ ಕೈಲಿ ಐವತ್ತು ರೂಪಾಯಿ ಇದ್ದರೆ ದಾನ ಮಾಡ್ಬೇಕು. ಇಷ್ಟೇ ಸ್ವಾಮಿ.
ಸರ್
ನಾನು ಮನೆ ಕುತ್ಕೊಂಡ್ಬಿಟ್ಟಿದ್ದೀನಿ.
ಒಂದು ನಿಮಿಷ.
ಆಯ್ತು ಸ್ವಾಮಿ.
ನಿಮ್ಮ ನಿಮ್ಮ ಹೆಸರು ಸರ್?
ನನ್ನ ಹೆಸರು ನರಸಿಂಹರಾಜು ಬಳ್ಳಾಪುರ ಸ್ವಾಮಿ.
ಅದೇನು ಬಳ್ಳಾಪುರ ಅಂದರೆ?
ಬೂಡ್ನಳ್ಳಿ, ಇದು ತುಮಕೂರು ಹತ್ರ ಬಳ್ಳಾಪುರ.
ಹಾಂ, ತುಮಕೂರಿಂದ ಪ ನರಸಿಂಹರಾಜು ಬಳ್ಳಾಪುರ ಅಲ್ವಾ?
ಬಳ್ಳಾಪುರ ನರಸಿಂಹರಾಜು ಬಳ್ಳಾಪುರ.
ನರಸಿಂಹರಾಜು ಬಳ್ಳಾಪುರ ಅವರು ಒಳ್ಳೆ ಆರೋಗ್ಯದ ಬಗ್ಗೆ ಟಿಪ್ಸನ್ನು ಕೊಟ್ಟಿದ್ದಾರೆ.
ಹಾಂ,
ಕೊರೋನಾ ಬಗ್ಗೆ ಜನಜಾಗೃತಿಯನ್ನು ಮೂಡಿಸಲು ಮತ್ತು ಜನರಲ್ಲಿ ಆತಂಕವನ್ನು ಹೋಗಲಾಡಿಸಲು ಮತ್ತು ಹೆದರ್ಕೊಳ್ಬಾರ್ದು, ಯಾವುದೇ ಕಾರಣಕ್ಕೂ ಹೆದರ್ಕೊಬಾರ್ದು. ಜ ನರಸಿಂಹರಾಜು ಅವರು ಜೀವನದಲ್ಲಿ ಹೇಗೆ ಮಾಡ್ಕೊಂಡಿದ್ದಾರೆ, ಹೇಗೆ ಗೊಣ್ಣೆ ಥರದ್ರಲ್ಲಿ ಕೈ ತೊಳ್ಕೊಬೇಕು, ಆಮೇಲೆ ಬಿಸಿ ಊಟ ಮಾಡಬೇಕಾ,
ಅಲ್ಲ ಅಲ್ಲ ಅದೆಂಥದ್ದು ಅದೇ ಅದೆಂಥದ್ದು ಹೇಳಿರಲ್ಲ, ಅದೇ ಹಂಗೆ ಅನ್ನಕ್ಕೆ ಹೋಗಬೇಡಿ ಪಾಪ. ಅದು ಅದೇನೋ ಅಂದ್ರಲ್ಲ,
ಇದು ಗೊಣ್ಣೆ ಥರದ್ದು ಅಂದರೆ ಏನು, ಸ್ಯಾನಿಟೈಸರ್.
ಹ್ಞೂ ಅದನ್ನು ನನಗೆ ಹೇಳಕ್ಕೆ ಬರಲ್ಲ ಸ್ವಾಮಿ. ಸ್ವಲ್ಪ
ಹಾಂ, ಸ್ಯಾನಿಟೈಸರಲ್ಲಿ ಕೈ ತೊಳ್ಕೊಬೇಕು, ಬಿಸಿ ಊಟ ಮಾಡಬೇಕು, ಆಮೇಲೆ ಬಿಸಿ ನೀರು ಸ್ನಾನ ಮಾಡಬೇಕು, ಆಮೇಲೆ ಮಾರ್ಕೆಟ್ಗೆಲ್ಲ ಹೋಗ್ಬಾರ್ದು,
ಮಾರ್ಕೆಟ್ಗೆ ನಮಗೆ ಜನ ಇರ್ತಾವೆ ಹೋಗ್ಬಾರ್ದು. ಆಮೇಲೆ
ಜನ ಇರೋ ಹೋಗ್ಬಾರ್ದು ಅಂತ ಅವರು ಜನರಿಗೆ ಆರೋಗ್ಯ, ಕರ್ನಾಟಕದ ಜನರಿಗೆ ಆರೋಗ್ಯದ ಬಗ್ಗೆ ಒಂದು ಕಾಳಜಿಯನ್ನು ವಹಿಸಿ ಅವರು ಒಳ್ಳೆ ಸಲಹೆಯನ್ನು ಕೊಟ್ಟಿರ್ತಾರೆ.
ಹ್ಞೂ
ಹೀಗೆ ನರಸಿಂಹರಾಜು ಅವರಿಗೆ ದೇವರು ಆಯುರ ಆರೋಗ್ಯ ಐಶ್ವರ್ಯ ಸಕಲ ಸಂಪಾದಿಗಳನ್ನು ಕೊಟ್ಟು ಕಾಪಾಡಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡ ಮುಂದಿನ ಆಲೋಚನೆಯನ್ನು ಮಾಡಿಕೊಂಡು ಹೋಗುತ್ತಿರುವಾಗ ಬರುತ್ತಿರುವಾಗ ನಾನು ಮಾಡುತ್ತಿರುವಾಗ ಹೋಗುತ್ತಿರುವಾಗ ಎಲ್ಲೂ ಕರ್ಮಾನುಕರ್ಮ ಮಾಡುತ್ತಿರುವಾಗ ನಿನ್ಗೇನು ಕಷ್ಟ ಎಲ್ಲ ದೂರ ಮಾಡಿ ಇದು ಮಾಡಿ.
ಚೋ ನೀವು ನಮ್ಮ ಓಡ್ಸೋಳಿದ ಬಂದು ನೋಡಿ ಇಲ್ಲಿ ತೇರ್ ಮ್ಯಾಕೆ ಬರ್ತದೆ. ಹಾಂ, ಹಲೋ, ಕೋಳಿ ಕುಟ್ಟಕ್ಕೆ ಬಂತು ಸ್ವಾಮಿ, ಅಡಿಗೆ ಹುಂಜ ಬಂತು.
ಹಾಂ ಹೇಳಿ ಹೇಳಿ ಹೇಳಿ. ಏನು ರಾಗಿ ಕಾಳು ಅನ್ಕೊಂಬಿಟ್ಟಿರ್ಬೇಕು ನಿಮ್ಮವು ನೋಡಿ.
ಅಲ್ಲ ಅಲ್ಲ, ಇದು ಕೋಳಿ ನಾ ಇದು ಅಟ್ಟಿಸ್ಕೊಂಬಂತಲ್ಲ, ನನ್ನ ಅಡಿಗೆ ಬಂದ್ಬಿಡ್ತು. ಹುಂಜ ಅಟ್ಟಿಸ್ ಹುಂಜ ಅಟ್ಟಿಸ್ಕೊಂಬಂತು.
ಹ್ಞೂ
ಓ ನನ್ನ ಹತ್ರಕ್ಕೆ ಬಂದು ನನ್ನ ನನ್ನ ಚೇಂದಿ ಬಂದು ನಾನೇ ಮಾಡೋಣ ಓಡ್ಸು.
ಅಲ್ಲ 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 ಸರ್,
ಹಾಂ,
ಅವು
ಹೇ
ಹಲೋ,
ನಮ್ಮದೇ ಸ್ವಾಮಿ ಕೋಳಿ.
ಅಲ್ಲ ನಿಮ್ಮದೇ ಆಗಲಿ, ಅವು ರಾಗಿ ಕಾಳು ಅನ್ಕೊಂಡು ತಿ ಕುಕ್ಕಕ್ಕೆ ಬಂದ್ಬಿಟ್ಟವೆ ಅಲ್ವಾ?
ಹ್ಞೂ ರಾಗಿ ಕಾಳೇನಿಲ್ಲ, ಇದು ಮುಂಜೆ ಟಿಸ್ಕೊಂಬಂತು.
ನೀವು ಪಂಚೆ ಉಟ್ಕೊಂಡಿದ್ದೀರಲ್ವಾ?
ಇದು ಪಂಚ ಲುಂಗಿ.
ಹ್ಞೂ, ಲುಂಗಿ.
ಹಾಂ,
ಆ ಲುಂಗಿ ಅಡೆ ನೋಡ್ಬಿಟ್ಟು ಎಲ್ಲೋ ಅದು ರಾಗಿ ಕಾಳು ಅನ್ಕೊಂಬಿಟ್ಟವು ನಿಮ್ಮವು ಎರಡು ನೋಡಿ.
ಏನು ಹೇಳಿ?
ಅದೇ ನಿಮ್ಮವು ಎರಡು.
ಓ ಇವರೇ ಪ ಇದು ಎಂಥದ್ದು ಮಾತಾಡಾರೆ ಈಗ ಬಂದಿರೋದು ಹೇಳ್ರಿ.
ಹಾಂ,
ಅದು ಅದೇನು ಅವಕ್ಕೇನು ಇನ್ನು ಮ್ಯಾಗಡೆಗೆ ಬಂದು ಇದು ಡ್ರಾಯರ್ ಇಟ್ಕೊಂಡ್ರೆ ಕುಕ್ಕಾಕ್ ಬರ್ತಾವ.
ಏನ ಇರಲಿ ಬಿಡಿ, ಕ್ಷಮಿಸಿ.
ಹಾಂ ಹಾಂ
ನರಸಿಂಹರಾಜು ಬಳ್ಳಾಪುರ ಅವರು ತಮ್ಮ ಆರೋಗ್ಯದ ಬಗ್ಗೆ ಕಾಳಜಿಯನ್ನು ವಹಿಸಿಕೊಂಡು ಅವರು ಬೀರುವಾಗ ಬೀರುವಾಗ ಬೀಳುವಾಗ ಸೀನುವಾಗ ಕೆಮ್ಮುವಾಗ ನೆಗಡಿಯಾದಾಗ ಹಾಲಲ್ಲಿ ಪಾಲಲ್ಲಿ ಕೊನ್ನಲ್ಲಿ ನಿಂತಲ್ಲಿ ನಿಂತಲ್ಲಿ ಕುಂತಲ್ಲಿ ನಿಂತಲ್ಲಿ ಮಂಗಲದಲ್ಲಿ ಮನಗದಲ್ಲಿ ಬರುವಾಗ ಮಾರ್ಕೆಟಲ್ಲಿ ಸಂತೆಯಲ್ಲಿ ಓಡಾಡ್ಕೊಂಡು ಬಾರ್ದು. ಮತ್ತು ಸೀನುವಾಗ ಕೆಮ್ಮುವಾಗ ಗೊನೆ ತರದು ಕೈಗೆ ಹಾಕೊಂಡು ಒರೆಸ್ಕೊಂಡು ತಿನ್ನುವಾಗ ಓಡಿಸ್ಕೊಂಡು ಮನುವಾಗ ಮಾಡ್ಕೊಂಡು ಬಂದ ಮಾಡ್ಕೊಂಡು ಮಾಡುವಾಗ ಮಾಡುವಾಗ ಹೋಗುವಾಗ.
ಇವ್ರೆ ಅಣ್ಣರೇ, ಏನು ನೀವು ಏನು ಯಾರು ಏನು ಹೇಳು ಮಂತ್ರದ ಐನಾರು ಅಥವಾ ಇದು ಜನ ಇವ್ರಿಗೆ ಕೊರೋನಾದ ಬಗ್ಗೆ ಏನೋ ಅವ್ರಿವ್ರಿಗೆ ಒಳ್ಳೇದು ಎರಡು ಮಾತಾಡೋದು
ಹಾಂ ಸರ್, ಕೊರೋನಾ ಬಗ್ಗೆ ಇದು ಹಾಡಾಡ್ಕೊಂಡು ಸರ್. ಈಗ ಈಗ ಹಾಡುಗಳು ಬರಲ್ವಾ?
ಹೇಳಿ ಹೇಳಿ ಸ್ವಾಮಿ.
ಆ ಹಾಡುಗಳು ಹಂಗೆ ಆಡ್ಕೊಂಡು ನಾವು ಹೋಗೋದು ಸರ್ ಅಷ್ಟೇ.
ಏನಿಲ್ಲ ಸ್ವಾಮಿ, ನೋಡಿ ಹಳ್ಳಿಗಳಾಗೆ ನಿಮ್ಮಂಗೆ ಎಲ್ಲ ಸಾಹುಕಾರ ಇರಲ್ಲ, ಬಡ ಬಡವ್ರು ಇರ್ತಾರೆ.
ಜನ
ಬಡವ್ರು ಇರ್ತಾರೆ, ಅವ್ರು ಅವ್ರಿಗೊಂದು ನೂರು ರೂಪಾಯಿದು ಒಂದು ಮಾಸ್ಕು, ಆಮೇಲೆ ಎಂಥದ್ದು ಕೈಗೆ ಹಾಕ್ಕೊಳೋದು ಇದು ಅದು ಎಂಥದ್ದು ಸುನಿಸ ಇದು ಅದು ಅದು ಕೊಡೋದು.
ಹಾಂ ಹಾಂ
ಆಮೇಲೆ ಏನ ಮಾಡಿ ಹಿಂಗೆ ಹೇಳ್ಬಿಟ್ರೆ ನೀವು ಅಮಾಯಕರು ಏನು ಮಾಡ್ತಾರೆ, ಕೂಲಿ ಪಾಲಿ ನೆಚ್ಕೊಂಡ್ರೆ.
ಅಮಾಯಕರ ಅಂತಲ್ಲ ಸರ್, ನಾವು ನೀವು ನಾವು ಶ್ರೀಮಂತರುಗಳಿಗೆ ಫೋನ್ ಮಾಡಿ ಅವರಿಂದ ಸಹಾಯ ಹಸ್ತ ಚಾಚ್ತಾ ಇದ್ದೀವಿ. ಅದಕ್ಕೆ ನಾವು ನಿಮಗೆ ಫೋನ್ ಮಾಡಿದ್ದು. ನೀವು ಏನೋ ಧನ ಸಹಾಯ ಏನೋ ಒಂದು ಎರಡು ಲಕ್ಷ ಮೂರು ಲಕ್ಷ ಸಹಾಯ ಮಾಡ್ತೀರಾ ಅಂತ.
ಇಲ್ಲ ಸ್ವಾಮಿ, ನಾವೊಂದು ಇಪ್ಪತ್ತು ಮಾಸ್ಕ್ ಕೊಡಿಸು, ಆಮೇಲೆ ನಮ್ಮ ಮನೆಗೆ ಅದು ಯಾರೋ ಫ್ರೀ ಕೊಟ್ಟಿದ್ದರು ಸ್ಯಾನಿಟೈಸರು ಅಂಗಡಿಗರು, ಅದನ್ನು ಅವ್ರಿಗೆ ಕೊಟ್ಟು ನಮ್ಮದು ಮಗಳ ಮದುವೆ ಮಾಡೋದು ಎಲ್ಲ ಲಾಸ್ ಆಯ್ತು ನಮ್ಮದೇ ಜು
ಹಾಂ ಸರ್, ಅದೇನೋ ಮಗಳು ಮದುವೆ ಮಾಡಿದ್ದಕ್ಕೆ ನಮ್ಗೆ ಗೊತ್ತಿಲ್ಲ.
ಓ
ಈಗ ನೀವು ಒಂದು ಎರಡು ಲಕ್ಷ ಸಹಾಯ ಮಾಡಿದ್ರೆ ದ ಇವ್ರಿಗೆ ಜನಗಳು ಬಡ ಜನಗಳಿಗೆ ನಾವು ಆ ದುಡ್ಡಲ್ಲಿ ಸ್ಯಾನಿಟೈಸರು ಆಮೇಲೆ ಮಾಸ್ಕು. ಹಾಂ,
ಎಲ್ಲಿಗೆ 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 ತರ್ಬೇಕು ಹೇಳಿ ಸ್ವಾಮಿ? ಒಂದು ವಾಲಿ ವಾಲಿದಾವೆ ಒಂದು ಒಂದು ಹತ್ತು ಇಪ್ಪತ್ತು ಸಾವಿರ ಇಕ್ಕಿ ಎಲ್ಲಿಗೆ ತಂದು ಕೊಡ್ಬೇಕು? ಹತ್ತು ಜನಕ್ಕೆ
ಹತ್ತು ಇಪ್ಪತ್ತು ಸಾವಿರ ಅಲ್ಲ, ಏನಾಗುತ್ತೆ ಸರ್ ನಿಮ್ಮಂಥ ಶ್ರೀಮಂತರೇ ಹಂಗೆ ಅಂದ್ಬಿಟ್ರೆ?
ಶ್ರೀಮಂತರಲ್ಲ ನಮ್ಮ ಬಡವರು.
ಸರ್, ನಾವು ಅಷ್ಟು ಸುಲಭವಾಗಿ ಫೋನ್ ಮಾಡಲ್ಲ.
ಹಾಂ ಹಾಂ
ನಾವು ಎಲ್ಲ ವಿಚಾರಿಸ್ಕೊಂಡು ನೀವು ಎಂಥವ್ರು, ನಿಮ್ಮ ಫ್ಯಾಮಿಲಿ ಹೆಂಗೆ, ನೀವು ಹೆಂಗೆ, ನೀವು ಫೈನಾನ್ಸ್ ಎಷ್ಟು ಬಿಟ್ಟಿದ್ದೀರಾ, ತಿಂಗ್ಳಿಗೆ ಎಷ್ಟು ದುಡಿತೀರಾ.
ಖಂಡಿತ ಬಿಟ್ಟಿದ್ದೀವಿ ಸ್ವಾಮಿ, ಸುಳ್ಳು ಹೇಳ್ಬಾರ್ದು. ನಮ್ಮ ಮಂಜುನಾಥನೇ ಬಿಟ್ಟಿದ್ದೀವಿ.
ಹಾಂ
ಹಾಂ, ಈ ಎಲ್ಲ ಕೆಲಸ ಕಾರ್ಯ ಇಲ್ದಲೆ ಮನೆ ತಗೋವ್ರೆ, ಹೆಂಗೆ ನಾವು ಕೇಳೋಣ ಸ್ವಾಮಿ ಏನೋ.
ಹಾಂ ಅಲ್ಲಲ್ಲಲ್ಲ, ಇರಲಿ. ನೀವು ಒಂದು ಎರಡು ತಿಂಗಳು ದುಡಿಮೆ ಕೊಡ್ಬೋದಲ್ಲ ಸರ್. ನೀವು ತಿಂಗ್ಳಿಗೆ ಏನಿಲ್ಲ ಎರಡು ಲಕ್ಷ ತನಕ ದುಡಿತೀರಲ್ವಾ? ಆದರೆ ಒಂದು ತಿಂಗ್ಳದು ಕೊಟ್ಟರೆ ಜ ಬಡವ್ರು ಜೀವನ ಮಾಡ್ತಾರಲ್ಲ ಸರ್.
ಅಣ್ಣ ಹ್ಞೂ ಬಂದ್ರಿಲ್ಲ ಏರಿಕರು ಪೊಲೀಸ್ನವ್ರು ಬಂದ್ರು.
ಹಾಂ
ಏ ಇದು ಮಗ ಇದು ಮಾತು ಯಾಕೆ ಗೋವಿಂದ ಪೊಲೀಸ್ನವ್ರು ಬಂದರು.
ಹಲೋ, ಹೇಳಿ, ಏ ಎಲ್ಲಿಗೆ ಬಂದರು ಸರ್?
ಹೇಳಿ ಸ್ವಾಮಿ. ಇದು ಅದೇ ಕದ ಹತ್ತು ಗಂಟೆ ಮೇಲೆ ಹಾಕ್ಬೇಕಲ್ಲ.
ಹಾಂ ಹಾಂ ಹಾಂ
ಹ್ಞೂ ಬಂದರು, ಹಂಗೆ ಹೋಗ್ಬಿಟ್ರು, ನಿಲ್ಲಿಸಲಿಲ್ಲ.
ಹೋಗ್ಬಿಟ್ರಾ?
ಓ ಈಗ ಈಗ ಹೆಂಗೆ ಅಲ್ಲ, ಇದೇನು ಹೋಗುತ್ತಾ ಹೆಂಗೆ ಸ್ವಾಮಿ ಇದು ಕೊರೋನಾ?
ಹ್ಞೂ ಬಿಡಿ, ಅದು ಅದ್ರ ಬಗ್ಗೆ ಬಿಡಿ.
ಹಾಂ.
ಕೊರೋನಾ ಖಂಡಿತ.
ಹಲೋ
ಹಲೋ, ಬರ್ತೀನಿ ಸ್ವಾಮಿ, ಒಂದು ಕಾಲು ಗಂಟೆ ಇದು ಮಕ್ಕ ತಗೊಂತ.
ಅಣ್ಣ, ನಾ ಅಣ್ಣ.
ಯಾರು ಹೇಳು?
ಏ ನಾನ್ ಸೋಮಣ್ಣ ಮಣಿಯ.
ಇದು ಸೋಮಣ್ಣ ಬೆಳ್ಳಾವಿ.
ಹ್ಞೂ
ನಿಮ್ಮ ಅಮ್ಮಾರು ತೀರೋದಾಗ ಫೋನೇ ಮಾಡ್ಲಿಲ್ಲ ನಮ್ಗೆ. ಅಲ್ಲದೆ ರಾಯರ್ ತೀರೋದ್ರ ಫೋನ್.
ಏನ ಬಿಡಿ, ಅದು ವಿಧಿ ಬರ ಏನ ಆಯ್ತು.
ಹಾ,
ಈಗ ನಾನು ಒಂದು ವ್ಯವಹಾರ ಮಾತಾಡೋಣ ಅಂತ ಫೋನ್ ಮಾಡಿದೆ ನಿನ್ನ ಹತ್ರ.
ಏನ್ ಹೇಳಿ?
ಅಣ್ಣ ನೋಡು, ಬೇರೆಯವ್ರಿಗೆಲ್ಲ ಹನ್ನೊಂದುವರೆ ಸಾವಿರ ರೂಪಾಯಿ ಲೋಡು. ಹಾ, ನಿನ್ ನಿನ್ಗೆ ಆದ್ರೆ ಹತ್ತೂವರೆ ಸಾವಿರ ರೂಪಾಯಿ ಬಿಟ್ಕೊಡ್ತೀನಿ.
ಹಾ ಹಾ,
ಕೆಮ್ಮಣ್ಣ ಐತೆ, ಬಂದು ತಗೊಂಡೋಗಿನ ತಗೊಂಡೋಗ್ ಮನೆಗೆ.
ಕೆಮ್ಮಣ್ಣು
ಕೆಮ್ಮಣ್ಣು ಕೆಮ್ಮಣ್ಣು.
ಇದು ಕೆಮ್ಮಣ್ಣು ಅಂದ್ರೆ ಇದು ಬಸ್ರಂಗ್ ತಿಂತಾರಲ್ಲ ಅದ.
ಹ್ಞೂ ಅಣ್ಣ, ನೋಡೋಣ, ಒಂದ್ ಲೋಡ್ ನಿಮ್ ಅಂತ ಬಿಡಿಸ್ತೀನಿ. ಬೇರೆಗಾದ್ರೆ ಹನ್ನೊಂದುವರೆ ಸಾವಿರ ರೂಪಾಯಿ, ನಿನ್ಗಾದ್ರೆ ಹತ್ತೂವರೆ ಸಾವಿರ ರೂಪಾಯಿ ಕೊಡಿಸ್ತೀನಿ, ಆಯ್ತಾ?
ಸೋಮಣ್ಣರ ಇದು ಇದು ನಾವು ಏನ್ ಕೆಮ್ಮಣ್ಣು ಇಲ್ದ ನಾನೇ ನಾನೆಲ್ಲಿ ಮರಕ್ ಒಂದ್ ಕೆಮ್ಮಣ್ಣು ನಾನು
ಅಣ್ಣ ಹೇಳ್ತೀನಿ ಕೇಳೋಣ, ಅದು ಹೆಂಗ್ ಮಾಡ್ಬೋದು ಅಂತ ವ್ಯಾಪಾರ. ಅದು ನಿಮ್ ಮನೆ ಮುಂದೆ ಈ ಕಡೆ ಹಳ್ಳಿ ಮತ್ತ ಜಾಗ ಐತಲ್ಲ
ಬೆಳೆ ಬೆಳಿಗ್ಗೆ ನಾನೆಲ್ಲ ಓಡ್ತೀನಿ.
ಅಣ್ಣ, ನಿಮ್ ಮನೆ ಮುಂದೆ ಹಳ್ಳಿ
ಹೋದ್ ಕೆಲ್ಸನು ಹೋದ್ ಕೆಲ್ಸನು ಇದು
ಹಳ್ಳಿ ಮರದ ಮುಂದೆ ಜಾಗ ಐತಲ್ವಾ, ಅಲ್ಲಿ ಉಯ್ಕೊಂಬಿಡ್ರಿ.
ಓ ಓ
ಉಯ್ಕೊಂಬಿಟ್ಟಿ ಒಂದ್ ಬಿನ್ ಒಂದ್ ಚೇರ್ ಹಾಕೊಂಡ್ ಕೂತ್ಕೊಂಡು ಒಂದ್ ಬಿನ್ಗೆ ನೀರ್ ತಗೊಂಡು ಕಲ್ಸು ಕಲ್ಸಿ ಕಲ್ಸಿ ಒಂದ್ ಚೀಲ ಮಾಡ್ಬಿಟ್ಟು ಅಲ್ಲಿ ಹಾಕ್ಬಿಟ್ಟಿ ಉಂಡೆ ಮಾಡಿ ಕೆಮ್ಮಣ್ ಮಾರಣ, ದುಡ್ಡಾಗುತ್ತೆ.
ಹಾ ಹಾ ಓ
ಎರಡ್ ರೂಪಾಯಿ ಒಂದ್ ಕೆಮ್ಮಣ್ ಮಾರಿ ಎಷ್ಟ್ ದುಡ್ಡಾಗುತ್ತೆ.
ಓ
ಕೆಮ್ಮಣ್ಣು ಕೆಮ್ಮಣ್ಣು ಎರಡ್ ರೂಪಾಯಿ ಒಂದ್ ಎರಡ್ ರೂಪಾಯಿ ಒಂದ್ ಕೆಮ್ಮಣ್ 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 ಅಂತ ಅಂದ್ರೆ ಕೂತ್ಕೊಂಡು ಎಷ್ಟು ವ್ಯಾಪ್
ಎಲ್ಲಿ ಎಲ್ಲಿ ಮಾರಣ?
ನಿಮ್ ಮನೆ ಮುಂದೆ ರೋಡ್ ಆಗೋಣ
ಏನಾಯ್ತು ಸುಮ್ನೆ ಗುದ್ದೆ ಕಲ್ಲ ಚಚ್ಕೊಂಡಿರ ಒಡವೆಲ್ಲ ಯಾವನಿಗೂ ಒಡೆ ಬಡ್ಡಿ ಅಂತ ಕೊಟ್ಟು ಕೆಮ್ಮಣ್ಣು ಮಾಡಿದ್ರೆ ಯಾರು ಕೆರ ತಗೊಂಡು ಇದು ಸ್ವಾಮಿ ನನ್ಗೆ ಬರಲ್ಲ, ನಂಗೆ ಬರಲ್ಲ ಅದು. ಇದು ಮಡಿಕೆ ಮಾಡೋರ್ಗೇನ ಗೊತ್ತಾಗುತ್ತೆ ಏನೋ ಕೇಳಿ ಫೋನ್ ಮಾಡಿ.
ಅಣ್ಣ. ಅದ್ ನೀನ್ ಬೇಕಾದ್ರೆ ಮಡ್ಕೆ ಮಾಡ್ಕೊಂಬೋದಣ್ಣ, ದೊಡ್ಡದ್ ಬೇಕಾದ್ರೆ ಮಡ್ಕೆ ಕುಡ್ಕೆ ಆ ನೀರ್ ಕುಡಿಯೋದು ಅದೆಲ್ಲ ಮಾಡ್ಬೋದಣ್ಣ.
ಹ್ಮ್
ಅದಕ್ಕೆ ನಿಮ್ಗೆ ಹೇಳ್ತಿರೋದು ಒಳ್ಳೆ ಲಾಭ ಬರುತ್ತೆ. ನಮಗ್ ಕೊಡೋದು ಹತ್ತುವರೆ ಸಾವಿರ ರೂಪಾಯಿ ಒಂದ್ ಮಡ್ಕೆನೆ ನೂರೈವತ್ತು ರೂಪಾಯಿ ಇನ್ನೂರು ರೂಪಾಯಿ ತಕ ಹೋಗುತ್ತೆ. ಬೇಸಿಗೆಗಾಲದಾಗೆ ಒಳ್ಳೆ ಡಿಮ್ಯಾಂಡ್ ಆಗುತ್ತೆ. ಈ ಕಡೆ ಬೀನ್ಸ್ ಅಂದ್ರೆ ಬೆಳ್ಳಾವಿ ಕಡೆ ಯಾರು ಮಡಕೆ ವ್ಯಾಪಾರ ಮಾಡ್ತಿಲ್ಲ. ನೀನು ಅದೆಲ್ಲ ಬಿಟ್ಟು ಫೈನಾನ್ಸ್ ಗೀನಾನ್ಸ್ ಎಲ್ಲ ಬಿಟ್ಟು ಮಡಕೆ ವ್ಯಾಪಾರ ಮಾಡು ನೋಡು.
ಹಾ
ಭಕ್ತ ಕುಮಾರ ನೆನ್ಸು, ಬೆಳಿಗ್ಗೆ ಹೊತ್ತು ಎದ್ದೋಳು, ಕಚ್ಚೆ ಪಂಚೆ ಹಾಕು, ಕ್ಲೀನ್ ದೇವ್ರ ನೆನ್ಸ್ಕೊಂಡು ನಮ್ಮನ್ ತುಳಿ ಮಣ್ಣೆಲ್ಲ ಚೆನ್ನಾಗ್ ತುಳಿದು ಮಡಕೆ ಕುಡ್ಕೆ ಆಮೇಲೆ ಬಸ್ರಿ ಹೆಂಗ್ ತುಳಿ ತಿಂತಾರಲ್ಲ ಕೆಮ್ಮಣ್ಣು, ಆತರ ಉಂಡೆ ಎಲ್ಲ ಮಾಡಿ ನೀನ್ ವ್ಯಾಪಾರ ಮಾಡು.
ಹಾ ಹಾ ಹಾ.
ತಿರ್ಗಾ ನೀನ್ ಎಲ್ಲಿ ಎಲ್ಲಿ ಬತ್ತೀಯ ನೋಡಿವಂತೆ. ನನ್ ಮಾತು ನೋಡು, ಇವಾಗ ಯಾರಿಗೂ ಹೇಳಿ ನಾನು ನಿಜ ನಿಜ ಆಗೈತೆ, ಎಲ್ಲಾರ್ಗು ಹೇಳಿರೋದು. ನೀನ್ ನೋಡು ಎಂತ ಎಂತ ಉದ್ಧಾರ ಮಾಡಿದೀನಿ, ಇನ್ನೊಬ್ಬನ್ ಉದ್ಧಾರ ಮಾಡ್ಬಿಡ್ತೀನಿ. ಈ ಮಾತು ಯಾರಿಗೂ ಹೇಳಕ್ ಹೋಗ್ಬೇಡ. ಮಡ್ಕೆ ಮಾರು ನೀನು.
ಯಾರಿಗ್ ಮಾಡಿದ್ರೆ ಹೇಳು. ನಾನು ನನ್ಗೆ ನನಗೆ ನನಗೆ ಬರಲ್ಲ ಸ್ವಾಮಿ, ನಾನು ತಿರ್ಗಾಡೋದೇ ಕಷ್ಟ, ಅಡ್ಗೆ ಮಾಡೋದು ನೀವು.
ಅಣ್ಣ ಅದಕ್ಕೆ ಹೇಳ್ತೀನಿ, ತಿರ್ಗಾಡೋದ್ ಗೊತ್ತು. ನಿನ್ ಒಟ್ಲು ಊರ್ ಅಗ್ಲ ಐತೆ ನಿನ್ ಒಟ್ಲು.
ಓ ಓ ಅದೇ ನೋಡಿದ್ರಲ್ಲ ನೋಡಿದಿರಲ್ಲ ಅದಕ್ಕೆ ನಾನು ಬರಲ್ಲ, ನನಗೆ ಬೇರೆಯವ್ರಿಗೆ ಯಾರಿಗಾರ ಹೇಳಿ.
ಅಣ್ಣ ಆ ಒಡ್ಲನ ಕರಗ್ಲಿ, ಇಲ್ಲ ಅಂದ್ರೆ ಮಣ್ಣು ತುಳಿತಾ ತುಳಿತಾ ಒಡ್ಲನ ಕರ್ಗು ದಪ್ಪ ಇದೆಯಲ್ಲ
ಹಾ ಇವ್ರು ಬರೇ ಮಾತಾಡ್ತಿದ್ರು. ಬಸವಣ್ಣರೇ, ಒಂದ್ ಅರ್ಧ ಗಂಟೆ ಬಿಟ್ಟು ಮಾಡಿ, ನನ್ಗೆ ಯಾಕೆ ತಲೆ ಕೆಡಿಸ್ತೀರಾ?
ಅಣ್ಣ. ಆ ತಡಿಯಣ, ಒಂದೇ ಒಂದ್ ಲೋಡ್ ಐತಿ ಈಗ ನಿಮ್ಮಂತ ಕಳಿಸ್ಲ ಅಣ್ಣ. ಕಟ್ ಮಾಡ್ಬಿಟ್ಟ. ಹಲೋ, ಈಗ ನಿಮ್ಮಂತ ಕಳಿಸ್ಲ ಅಣ್ಣ ಒಂದ್ ಲೋಡು.
ಅಯ್ಯೋ ಏ ಸೋಮಣ್ಣರೇ, ಮೊದ್ಲು ಇದೆಲ್ಲ ಇರ್ಲಿಲ್ಲ.
ಹಾ,
ನಮಸ್ಕಾರ. ಮೊದ್ಲು ಇದೆಲ್ಲ ಇರ್ಲೇ ಇಲ್ಲ.
ಆಗಳ ಜೀವನ ಅಣ್ಣ ಇದು. ಏನು ಒಂದರ ಒಂದ್ ಮಾಡ್ತಾ ಇರ್ಬೇಕು. ನಿನ್ನಂಗ ದುಡ್ಡು ಐತೆ, ನಿನ್ನ ಹತ್ರ ಹೆಂಗ ದುಡ್ಡು ಐತೆ, ಫೈನಾನ್ಸ್ ಮಾಡ್ಕೊಂಡಿದ್ಯ, ಹೆಂಗ ಬಡ್ಡಿ ದುಡ್ಡು ಬರುತ್ತೆ. ನಾವು
ಅದೇ ಇದು ಅದೇ ಡ್ರಿಂಕ್ಸ್ ಮಾಡೋದು ಯಾವಾಗ ಕಲ್ತ್ರಿ ನೀವು?
ಏ ಇಲ್ಲ ಕಣ, ನಾವೆಲ್ ಡ್ರಿಂಕ್ಸ್ ಮಾಡ್ತೀವಿ, ನಿಂಗೆ ಗೊತ್ತಿಲ್ವಾ
ಆ ಮತ್ತೆ ಇದೇನ್ ಸ್ವಾಮಿ, ನಾನು ಬೆಳೆ ಬೆಳಿಗ್ಗೆ ನಾನೆಲ್ಲೋ ಶಿವ ಅಂತ ಹೊರಟೆ. ಹ್ಮ್
ಅಣ್ಣ? ನರಸಿಂಹಣಿಯ ಏನ್ ಗೊತ್ತಾ, ನಾನ್ ಹೇಳಕ್ ಕೇಳಿಸು, ಇಲ್ಲಿ ನಾವ್ ಬೇರೆ ಕಡೆಯಿಂದ ತರಿಸೋದು ಮಣ್ಣು.
ಹ್ಮ್ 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 ಸೊ ಇದು ನನಗೆ ಒಂಚೂರು ನನಗೆ ತಲೆಗೆ ಹೋಗಲ್ಲ. ನಾನೆಲ್ಲ ಇವತ್ತು ಹೋಗ್ಬೇಕು, ಸಂಘಕ್ಕೆ ದುಡ್ಡುಗಳು ಬೇರೆ ಇಲ್ಲ, ನಾನೆಲ್ಲ ಹೋಗ್ಬೇಕು, ನನ್ಗೆ ಇದು ಮಾಡ್ಬೇಡ ಅಲ್ಲಿ ನಾನು ಎಲ್ಲ ಇವ್ರಿಗೆ ಯಾವಾಗ
ಅಣ್ಣ ಒಂದ್ ನಿಮಿಷ, ಹೆಂಗೆ ಮಾಡೋದು ಹೆಂಗ್ ಮಾಡೋದು ಅಂತ ಕೇಳ್ತೀನಿ ಕೇಳೋಣ ಇಲ್ಲಿ ಹೇಳ್ತೀನಿ
ಯಾರ್ ಯಾರು ಇದನ್ನ ಇವ್ರಿಗೆ ಯಾವಾಗ ಹಿಂಗೆಲ್ಲ ಮಾತಾಡಂಗೆ?
ಅಣ್ಣ.
ಹ ಸೋಮಣ್ಣ
ಈಗ ಹೇಳ್ತೀನಿ ಕೇಳೋಣ ಹೆಂಗೆ ಅಂತ ನಿಂಗ್ ಮಾಡೋದು. ಮಣ್ಣು ಕೆದ್ರಕೊಂಡ್ಬಿಡೋದಣ್ಣ,
ಮಣ್ಣು ಅದು ಅದು ಅಥವಾ
ತಡಿ, ಮಣ್ಣು ಕೆದ್ರಕೊಂಡು ಅಳ್ಕೊಂಬಿಡೋದು, ಮಧ್ಯದಾಗ ಗುಂಡಿ ಮಾಡ್ಕೊಂಬಿಡೋದು, ಮಾಡ್ಕೊಂಬಿಡೋದಕ್ಕೆ ನೀರು ಇದ್ಬಿಟ್ಟಿ ಅದಕ್ಕೆ ಒಂಚೂರು ಸೋಡಾ ಉಪ್ಪು ಹಾಕೋದು ರುಚಿಗೆ, ಆಯ್ತಾ?
ಹಾ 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 ಹಾ.
ಮಣ್ಣು ಒಂದಿಷ್ಟು ಒಂದ್ ಹತ್ತು ಬಾಂಡ್ಲಿ ಹಾಕೊಂಬಿಡೋದು, ಮಧ್ಯದಾಗ ಹಳ್ಳ ತಕೊಂಡ್ಬಿಟ್ಟು ಅದಕ್ಕೆ ಒಂದಿಷ್ಟು ನೀರು ಇದ್ಬಿಟ್ಟು, ಒಂದೆರಡು ಬಿಂಗೆ ನೀರು ಇದ್ಬಿಟ್ಟು, ಆಮೇಲೆ
ನನ್ ಏನಕ್ಕೆ ಇದೆಲ್ಲ ಇದೆಲ್ಲ ನನ್ಗೆ ಏನಕ್ಕೆ ನನ್ಗೆ ಇದು?
ಅಣ್ಣ ಅದ್ ನೀರು ಇದ್ಬಿಟ್ಟು ಎರಡು ಬಿಂಗೆ, ಅದಕ್ಕೆ ರುಚಿ ರುಚಿಗೆ ಒಂದಿಷ್ಟು ಉಪ್ಪು, ಒಂದಿಷ್ಟು ಸೋಡಾ, ಮೆದು ಮೆದು ಬರಕ್ಕೆ ಹಾಕ್ಬಿಟ್ಟು ಮಣ್ಣು ಕ್ಲೀನ್ ಕಲ್ಸ್ಬಿಟ್ಟು.
ಹಾ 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 ಹಾ
ಭಕ್ತ ಕುಂಬಾರ ಫಿಲಂ ನೋಡಿದ್ಯಲ್ಲ?
ಹಾ. ಅದೇ ಮಗ ಒಳಗ್ ಬಂದಾಗ ತುಳಿತಾರಲ್ಲ ಹಂಗೆ, ಅದೇನೋ ದಾಡಿ ಹೇಳ್ಕೊಂಡು.
ಹಾ, ಆಗ ಹಂಗೆ
ಅದೇ ಮಗನ ಮಗ ಸಣ್ಣ ಮಗ ತೆಪ್ಪೆಜ್ಜಿ ಬರುತ್ತಲ್ಲ ಅಲ್ಲಿಗೆ.
ನೀನು ಹಂಗೆ ತುಳಿ ತುಳಿಬೇಕು
ಯಾರನ್ನ?
ಮಣ್ಣು. ನೀನ್ ಬೇಕಾದ್ರೆ ನಿಮ್ ನಿನ್ಗೆ ಯಾರನ್ನ ನಿಮ್ ಮನೆಯೊಳಗ್ ಸಿಕ್ತಿದ್ರೆ ನಿಮ್ ಮನೆಯವ್ರನ್ನ ಹಾಕೊಂಡು ತುಳಿದ್ಬಿಡು, ಯಾರು ನಾನು ಹೇಳ್ತೀನಿ.
ಥೋ, ಏನೇನೋ ತಲೆ ಆಮೇಲೆ ಮಾತಾಡಿ ಸ್ವಾಮಿ, ನಮ್ಗೆ ಯಾವ್ದಾದ್ರು ತಲೆ ಕೆಡಿಸ್ತ.
ಅಲ್ಲ ಓ ಬಿಡು ಅಣೆಯ, ಈಗ ಆಯ್ತಾ?
ಹಾ
ಅದು ಮಣ್ಣಿಗೆ ಸೋಡಾ ಒಂಚೂರು ಉಪ್ಪು ಎಲ್ಲ ಹಾಕ್ಬಿಟ್ಟು ಕಲ್ಸ್ಬಿಟ್ಟು ನೀನ್ ಬೇಕಾದ್ರೆ ಮಡಕೆ ಮಾಡ್ಬೋದು ಅಣೆಯ.
ಹಾ
ನರಸಿಂಹಣ್ಣಯ್ಯ,
ಸುಧಾರಿಸ್ಕೊಂಡ್ ಮಾತಾಡು ಸೋಮಣ್ಣರೇ.
ಇದು ನರಸಿಂಹಣ್ಣ, ಇನ್ನೊಂದೇನ್ ಗೊತ್ತಾ, ಆ ರತ್ನ ಮೇಲೆ ಕಾಣೋದಿಲ್ಲ, ಎತ್ತ ಹೋದ್ಲು.
ಹಾ ಹಾ ಬಿಡಿ ಸ್ವಾಮಿ, ಅದೆಲ್ಲ ಅದೇನು ಇವಾಗ.
ಅಲ್ಲ ಇಲ್ಲ, ನಾನೇನ್ ಹೇಳ್ತಿರೋದು, ನಮ್ ಮಗಳು ಸಮಾನ ಕಣಪ್ಪ ಅವಳು, ನಮ್ಗೇನ್ ಅವೆಲ್ಲ.
ಅಲ್ಲ ಇದು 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 ಇವಾಗ ಪೂಜೆಗೆ ಹೋಗ್ತೀರಲ್ಲ ಸೋಮೇಶ್ವರ ಪೂಜೆಗೆ ನೀವು?
ನಾನ್ ಹೇಳತ್ತ ಕೇಳಿಸ್ಕೊ, ಅದನ್ನ ಹೇಳ್ತೀನಿ ಅದ್ ಆಮೇಲೆ. ಅಲ್ಲ, ಆ ಹೆಣ್ಮಗ ನಿನ್ ಸಂಪರ್ಕದಲ್ಲಿ ಐತ ಈಗ ಇಲ್ವೋ?
ಯಾವ ಕುಡಿಯೋದ್ ಕಲ್ತ್ಕೊಂಡ್ರಿ ಇವ್ರು? ಸುಮ್ನೆ ಮಗನ್ ಮದುವೆ ಮಾಡಿದ್ವಿ, ಆಮೇಲೆ ಹೂಗ ಆಚೆಗಟ್ಟೆ ಸುಮ್ಮನೆ ಸೋಮಣ್ಣ ಬೆಳ ಬೆಳಿಗ್ಗೆ ನಾನೆಲ್ಲ ಕಾಸು ಕೊಟ್ಟಿದ್ದೀನಿ ಶಿವ ಅಂತ ಮಗ ತೊಳ್ಕೊಂಡು ಊದ್ಗಡ್ಡೆ ಹೆಚ್ಚಿ.
ಅಲ್ಲ ಅಲ್ಲಣೋ, ನಿಮ್ ಸಂಪರ್ಕದಲ್ಲಿ ಐತೋ ಇಲ್ಲ ಬಿಟ್ಬಿಟ್ಟಿದ್ದೀರೋ ಇಲ್ಲ ಏನೋ ಜೀವನದಲ್ಲಿ ಸಾಕು ಮದ್ವೆ ಆಯ್ತು ಮುಂಜೆ ಆಯ್ತು ಮಕ್ಳು ಮದ್ವೆ ಮಾಡ್ದೆ ಅಂತ ಬಿಟ್ಟಿದ್ಯೋ, ನಿಂಗ್ ಗೊತ್ತು ಅಲ್ವಾ?
ಓ ಓ ಓ ಓ ಸ್ವಾಮಿ, ಆಕಾಶ್ ಸ್ವಾಮಿ, ನಮ್ದು ಈಗ ಯಾವ್ದೋ ಒಂಚೂರು ಒಡವೆ ಕಡೆದು ಅಲ್ಲಿ ಇಲ್ಲಿ ನಾವು ಓಡಾಡ್ಬೇಕು, ಇಲ್ಲೆಲ್ಲ ಇದಕ್ ಹೋಗಿ ಬರ್ಬೇಕು, ಹೋಗಿ ಬರ್ತೀನಿ ಸ್ವಾಮಿ.
ಅಲ್ಲ ಅಣ್ಣ,
ನಮ್ಗೆ ಕೆಮ್ಮಣ್ಣು ಕೆಮ್ಮಣ್ಣು ಬೇಡ, ತಿಮ್ಮಣ್ಣು ಬೇಡ, ಇದು ನಮ್ಗೆ ಅದು ಬರಲ್ಲ ಕಸ್ಬು.
ಈಗ
ಆಮೇಲೆ ಅದು ಕೆಮ್ಮಣ್ಣು ಒಳಗೆ ಟಾರ್ಗೆಟ್ ತಮ್ಮ ತುಳಿತೀರ, ಅದ್ರ ತುಳಿಯಕ್ ಹೋಗಿ ಬಿದ್ದಿದ್ದು ಆ ತುಳಿಯಕ್ ಆಗಲ್ಲ ನಮ್ಗೆ.
ಈಗ
ಇದು ಅದು ಕಾಲೆತ್ತು, ಅದು ಅದೇನೇನೋ ಅರ್ಧ ಮಾಡ್ಬೇಕು. ಆ ಅದು
ಅದೇ ಅರ್ಧ ಮಾಡ್ಬೇಕು ಅಂದ್ರೆ ಅಣ್ಣ ರುಚಿಗೆ ತಕ್ಕಷ್ಟು ಉಪ್ಪು, ಒಂದಿಷ್ಟು ಸೋಡಾ ಹಾಕೋದು, ಆಯ್ತಾ
ನನಗೆ ಅದು ತಲೆಗೆ ಹೋಗಲ್ಲ ಸುಮ್ನೆ. ನಾನು ಬೆಳ ಬೆಳಿಗ್ಗೆ ಸ್ವಾಮಿ ನನ್ ಕೈ ಮುಗಿತೀನಿ.
ಅಣ್ಣ? ಬುಧವಾರ ನೋಡು, ನಾನು ಹೇಳಿದ್ದೀನಿ ಬುಧವಾರ ನೀನ್ ನೀನ್ ಹೋಗಿ ಕೆಲಸ ಎಲ್ಲ ಆಗುತ್ತೆ ನಿಂಗೆ, ಎಲ್ಲಾರು
ಬುಧವಾರ, ಓ ಬುಧವಾರ ಕರೆಕ್ಟ್, ಬುಧವಾರ ಭೂಮಿ ಹುಟ್ಟಿದ ವಾರ
ವಾರ ನಿನ್ಗೆ ಹೋಗಿ ಕೆಲಸ ಎಲ್ಲ ಆಗುತ್ತೆ ನೋಡು. ನಾನು ನಾನು ಪೂಜೆ ಮಾಡೋ ಮಾಡೋದಲ್ವ ನೋಡಿದ್ದಲ್ಲ, ನಾನು ಹೇಳ್ತಿರೋದು ಒಂದು ಸುಳ್ಳಾಗಲ್ಲ, ಗೊತ್ತಾಯ್ತಾ?
ಸ್ವಾಮಿ. ನನಗ್ ಬರಲ್ವಲ್ಲ ಅದು.
ನಿನ್ಗೆ ಹೋಗೋ ಕೆಲಸ ಇವತ್ತೆಲ್ಲ ಆಗುತ್ತೆ, ಗೊತ್ತಾಯ್ತಾ?
ಹಾ
ನೀನು ಹೆಂಗನ ಮಾಡಿ ಒಂದ್ ಒಂದೇ ಒಂದ್ ಲೋಡ್ ಐತೆ, ಐನೂರು ರೂಪಾಯಿ ಕಮ್ಮಿ ಕೊಟ್ಬಿಡ್ಬೇಕಾದ್ರೆ ಹತ್ತು ಸಾವಿರನೇ ಕೊಡು ನಿಮ್ಮಂತ
ಎಲ್ಲಿ ಇಲ್ಲಿ ತೋರಿಸ್ಕೊಂಡು ನಾವ್ ಏನ್ ಮಾಡ, ನನಗೆ ಬೇಡ ಸೋಮಣ್ಣರೇ, ಖಂಡಿತ ನನಗೆ ನೋಡಿ ಯಾರಿಗನ ಬಿಟ್ಬಿಡಿ, ನನ್ನ ಅದ್ರ ಕಸ್ಬು ಗೊತ್ತಿಲ್ಲ. ಅದು ಕೆಮ್ಮಣ್ಣು ಮಾರಕ್ಕೆ ನನ್ನ ಮಾರಕ ಕೆಮ್ಮಣ್ಣು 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 ಅಂತ ಅಂತ ಯಾರೋ ನಮ್ಮ ಮಕ್ಕಳಿಗೆ ಕೋಯಿನಂತೆಲ್ಲ ಯಾರು ನಾಮ ಇಟ್ಟಿರೋದಕ್ಕೆ ತಿಕ್ಲಿಡ್ತಿರ್ತಾನೆ ಅಂತ ಸೋಮಣ್ಣರೇ ಬೇಡ ಬೇಡ.
ಅಣ್ಣ. ನರಸಿಂಹಣ್ಣ, ಒಳ್ಳೆ ತಮಾಷೆ ಮಾತಾಡ್ತೀಯಾ.
ಹ್ಮ್
ನಾನೇನ್ ಗೊತ್ತ, ನಾನ್ ಬಂದ್ ಬೇಕಾದ್ರೆ ಹೇಳ್ಕೊಡ್ತೀನಿ
ಖಂಡಿತ ಬೇಡ ಸುಮ್ಮನೆ ಜನ
ಅಣ್ಣ, ನಾನ್ ಬಂದ್ ಹೇಳ್ಕೊಡ್ತೀನಿ, ನೀನ್ ಆತರ ಮಾತಾಡಕ್ಕೆ ಹೋಗ್ಬೇಡ.
ಏನ ಅಡಿಕೆ ಅಂತ ಸುಮ್ಮನೆ.
ಏನ್ ಆಡ್ಕಣಲ್ಲ ವ್ಯವಹಾರ ಕಣ ಇದು.
ನನಗೆ ಇವಾಗ ಮಾತಾಡ್ಬೇಡಿ, ನನ್ನ ತಲೆ ಬೆಳೆ ಬೆಳಗ್ಗೆ ಆಯ್ತು.
ಯಾವ ಕಡೆಗೆ ಇವ್ರು ಈ ನನ್ ಮಕ್ಳಿಂದ ಬುದ್ಧಿ ಅವರಲ್ಲ ಇವ್ರು. ಹೋಗತ್ತೆ.
ಹಲೋ ಅಣ್ಣ, ಜಲ್ದಿ ಬಾರಣ್ಣ, ಇಲ್ಲಿ ಯಾವ ಬಂದ್ಬಿಡೈತೆ, ನಾಗರ ಬಂದ್ಬಿಡೈತೆ, ಬಾರಣ್ಣ ಜಲ್ದಿ ಹಿಡ್ಕೊಂಡೋಗಿ ಬಂತೆ.
ಹೇಳ್ರಿ
ಇಲ್ಲಿ ಮಂತ ಬಿಲ್ದಾಗಿ ಸೇರ್ಕೊಂಡ್ಬಿಡೈತೆ, ಈ ಚರಂಡಿ ರಾಸಿಂದ ಬಂದು ಬಿಲ್ದಾಗ ಸೇರ್ಕೊಂಡ್ಬಿಡ್ತು, ಇಲ್ಲಿ ಕಚ್ಚಾಕ್ ಬಂದ್ಬಿಡ್ತು.
ಹಾ ಹಾ
ಅಷ್ಟೇ ನಾವ್ ದೊಣ್ಣೆ ಎಲ್ಲ ತಗೊಂಡು ಹೊಡೆದು ಓಡಾಡ್ಬಿಡ್ತು, ಅದ್ರಾಗ ಅಲ್ಲೇ ಬಂದ್ಬಿಡ್ತಿತ್ತು. ಆ ಮೊಟ್ಟೆ ಇಕ್ಬಿಟ್ಟಿತ್ತು, ಮರಿ ಎಲ್ಲ ಹಾಕ್ಬಿಡೈತೆ. ಜಲ್ದಿ ಬಾ, ಹಾವು ಹಿಡ್ಕೊಂಡು ಹೋಗಿ ಬಂತೆ, ಜಲ್ದಿ ಬಾರಣ್ಣ. ಎಲ್ಲಿದ್ದೀಯಣ್ಣ ನೀನು? ಏನಣ್ಣ ಇಷ್ಟ್ ಮಾತಾಡ್ತೀನಿ, ನೀನೇನು ಮಾತಾಡ್ತಾನೆ ಇಲ್ಲ. ಜಲ್ದಿ ಬಾರಣ್ಣ, ಎಲ್ಲಿದ್ದೀಯಣ್ಣ? ಅಣ್ಣ ನರಸಿಂಹಣ್ಣ, ನರಸಿಂಹಣ್ಣ, ನರಸಿಂಹಣ್ಣ.
ಯಾ ಒಂದ್ ನಿಮಿಷ ಹೊತ್ತು ಯಾರು ಎಲ್ಲಿ ಬಂದೈತಿ ಹಿಂಗಂತ ಹೇಳ್ರಿ. ಒಂದೇ ಸಮಕ್ಕೆ ನಾಯಿ ಬಡ್ಕೊಂಡಂಗ್ ಬಡ್ಕೊಂಡ್ರೆ ಎಲ್ಲಿ ಬರೋಣ ಹೇಳಿ ನಾವು?
ಅಣ್ಣ ಆಲಟ್ಟೆಗೆ ಬಂದೈತೆ, ಆಲಟ್ಟೆಗೆ ಬಂದ್ಬಿಟ್ಟು ನೀನು ಜಲ್ದಿ ಬ್ಯಾಗ್ ತಗೊಂಬಾ, ಇಲ್ಲಿ ಬಾ, ಬ್ಯಾಗ್ ತಗೊಂಡ್ಬಿಟ್ಟು ಜಲ್ದಿ ಗಾಡಿ ತಗೊಂಡ್ಬಿಟ್ಟು ಬಾ, ನಿನ್ ನಿಮ್ಮ ಮನೆಯವರೆಲ್ಲ ಕರ್ಕೊಂಡು.
ಅಲ್ಲ ಎಲ್ಲಿ ಬಂದೈತಿ ಸ್ವಾಮಿ? ಯಾವ ಯಾರು ಹೇಳಿ ನೀವು? ಯಾವ ನಾವು ನಾಗರ ಮಾಡ್ತೀವಿ, ಹಾವು ಪಾವು ಹಿಡಿಯಲ್ಲ ಬೇಕಾಗ್ತೈತಿ. ನಮ್ಮ ಒಬ್ರು ಅವ್ರ ಕರ್ಕೊಂಬರ್ತೀವಿ. ಎಲ್ಲಿ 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 ಬರ್ಬೇಕು ಹೇಳಿ?
ಏ ಅಣ್ಣ ನೀನೇ ಹಿಡಿಬೇಕು ಕಣ್, ಬಾರಣ್ಣ ನೀನು. ನಾಗರ ನೀವು ಹಿಡಿದ್ರೆ ನಾಗರ ಮಾಡೋರ್ ತಾನೇ ನೀವು, ನೀವು ಹಿಡಿದ್ರೆ ಇನ್ಯಾರು ಹಿಡಿತಾರೆ? ನಾವ್ ಹಿಡಿಯಲ್ಲ, ಇಲ್ಲ ಮಂತ ಬಂದ್ಬಿಟ್ಟಿದ್ದೇವು. ಆಮೇಲೆ ಬಂದ್ಬಿಟ್ಟು ನಾನು ಯಾಕಪ್ಪ ಇಲ್ಲಿಗೆ ಬಂದಿರೋದು ಸ್ವಾಮಿ ನಮ್ಮಪ್ಪ ಅಂತ ಅಂದಿದ್ಕೆ ನರಸಿಂಹರಾಜ ನರಸಿಂಹರಾಜ ಅಂತ ಅಂತು, ಅದಕ್ಕೆ ಬಾರಣ್ಣ ನೀನೇ ಹಿಡ್.
ಹಾವ ನೋಡ್ರಿ ಇವ್ರ ತಾಯಿನ ಎಷ್ಟು ಜನ ಕುಟ್ಟಿ ಸೂಳೆ ಮಗ ಅಂತ ಹೇಳಂದ್ರ ಕುಡ್ದ್ ಬಿಡ್ತಾರೆ, ನಾವ್ ಹಿಂಗ್ ತಲೆ ತಿಂತಾರೆ.
ಹಾ
ಇಷ್ಟ ಸಾಕ್ದಂಗೆ ಹಿಂಗೆ ಹಿಂಗ್. ಅಲ್ಲ ಹಾವು ನರಸಿಂಹರಾಜ ಅಂತ ಇದೆಯಲ್ಲ, ಏಳ್ ಮೀಟರ್ ಹುಟ್ಟಿದ್ ನನ್ ಮಗನೇ. ನೀನ್ ತಾಯಿನ ಕ್ಯಾಯ ನಮ್ಮನ್ನ ಯಾಕೆ ಅಯ್ಯೋ ಅನ್ನಿಸ್ತೀವ ನಿಮ್ಮ ಅಮ್ಮನ್? ಈಗ್ಲೇ ಅಲ್ಲೇ ನೋಡು, ಹಿಂಗ್ ಮಾತಾಡ್ರಿ ಜಾಸ್ತಿ ಮಾತಾಡ ಮಾತಾಡಕ್ಕಾಗಲ್ಲ. ಹಾ ಎಷ್ಟ್ ಜನ ಕೊಟ್ಟಿರ್ಬೇಕು
ಅಣ್ಣ ನೀನು ಮಾತಾಡಕ್ಕಿಂತ ಮುಂಚೆ ಮಾತಾಡಿ ಬಂತೆ, ಮಾತಾಡಕ್ಕಿಂತ ಮುಂಚೆ ನೀನ್ ಬಂದ್ಬಿಟ್ಟು ಸೀದಾ ಹಾವು ಹಿಡ್ಕೊಂಡು ಹೋಗಿ ಬಂತೆ. ನರಸಿಂಹಣ್ಣ ನರಸಿಂಹಣ್ಣ ಅಂತ ಅಂತು, ನಾನಿಲ್ಲ ನರಸಿಂಹಣ್ಣ ಮಂತ ಹೋಯ್ತೆ ಬಾ ಬರ್ತದೆ ಅಂತ ಕರ್ದೆ, ಬುಸ್ ಬುಸ್ ಅಂತಿತ್ತು, ಹಾಲಿಕ್ತೆ.
ಈಗ್ಲೂ ಹಂಗೆ ಹೊರಗನೆ ಹೋಗಲ್ವಲ್ಲ ಒಂದ್ ತಾಯಿನ ಹಾಕಿ.
ಆಮೇಲೆ ಒಂದ್
ಹಾ ಅಲ್ಲ ನೋಡ್ರಿ ಸ್ವಾಮಿ, ಹಾ ಒಂದ್ ನಿಮಿಷ ಹೊತ್ತೇನ ಸುಮ್ಮನೆ ಇರ್ತಾನೆ ಸೂಳೆ ಮಗ. ಒಂದ್
ಇರ್ರಿ, ಮಾತಾಡ್ತಾರೆ ನರಸಿಂಹಣ್ಣ ಅವ್ರು, ಮಾತಾಡಿ ಸರ್.
ಅಲ್ಲ ನೀನು ಅಪ್ಪ ಅಮ್ಮ ಹುಟ್ಟಿದಿ ಎಷ್ಟ್ ಜನ?
ಅಲ್ಲ ಅಣ್ಣ ಅಣ್ಣ ಹಾವು ಬಂತು, ಹಾಲ್ ಕುಡಿತು, ಹಾಲ್ ಕುಡ್ಬಿಡು, ಒಂದ್ ಮೊಟ್ಟೆ ಇಕ್ತು, ತಿರ್ಗಾ ಆಮೇಲೆ ಒಂದ್ ಮೊಟ್ಟೆ ತಿಂತು.
ಅಲ್ಲ ನನಗೆ ಮಾತಾಡಕ್ ಒಂದ್ ಸ್ವಲ್ಪ ಜಾಗ ಕೊಡು, ನೀವು ಮಾತು ಬಿಡು ಕೊಡು.
ಕೊಡಿ.
ಹಾ ಅಲ್ಲ ಅಲ್ಲ ಇವ್ರೇ ಎಲ್ಲಿದ್ದೀರ ನೀವು?
ಹಾ ಹೇಳು, ಹಾ ಹೇಳಿ ಹೇಳಿ ಹೇಳಣ್ಣ, ಹೇಳು ಹೇಳು, ನೀನ್ ಜಲ್ ಜಲ್ದಿ ಮಾತಾಡು, ಜಲ್ ಜಲ್ದಿ ಮಾತಾಡ್ಬೇಕು. ಯಾಕೆ ಅಂದ್ರೆ ಜಲ್ ಜಲ್ದಿ ಮಾತಾಡಿದ್ರೇನೆ ತಾನೇ ಬಗೆಹರಿಯೋದು. ಯಾವ ಹೊರಟೋಗ್ಬಿಡ್ತದೆ ಅಷ್ಟೊತ್ತಿಗೆ, ಜಲ್ದಿ ಬಾ
ಸ್ವಾಮಿ. ಆವನ ಹೋಗ್ಲಿ, ನೀನನ ಹೊರಗೆ ಹೋಗು, ಅದನ್ನ ಕಟ್ಕೊಂಡು ನಮ್ಗೇನಾಗ್ಬೇಕಾಯ್ತು? ನಮ್ಮನ್ನ ಯಾಕೆ ಹಿಂಗ ಅಯ್ಯೋ ಅನ್ನಿಸ್ತೀಯ ನೀನು? ಆವಿಡ್ಯಾರ ನಾವು?
ಅಣ್ಣ. ಏ ಹಾವು ಇಲ್ಲಿ ಕರಿತಾ ಕಣ ನಿನ್ನ ನರಸಿಂಹಣ್ಣ ನರಸಿಂಹಣ್ಣ ಅಂತ.
ಅಲ್ಲಿ ನೋಡ್ರಿ ಇವ್ನ ಎಷ್ಟ್ ಜನ ಕುಟ್ಟವನ್ರಿ ಈಗ ಕುಡುಕ್ ನನ್ ಮಕ್ಕಳ ಸ್ವಾಮಿ. ಅಲ್ಲ ಕುಡುಕ್ ಕುಡ್ದು ಟೈಟ್ ಆಗಿ ನಮ್ಮನ್ನ ತಲೆ ತಿಂತಾರೆ.
ಇವ್ರೇ ಯಾಕೆ ಕರೀತಾ ತಾವು?
ನಾವೇ ನಾವು ಆವಿಡ್ಯಾರ ನನ್ ಮಕ್ಕಳು ಮಾಡ್ಕೊಂಡಿದ್ದೀವಿ ನಮ್ಮನ್ನ.
ಏ ಆ ವಿಡಿಯೋ ಅಲ್ಲ ಕಣ, ಅದ್ ನಿಮ್ದು ಹಾಲು, ಹಾವು ಹಾವು ನಿಮ್ದು ಅದು ನರಸಿಂಹಣ್ಣನ.
ಹಾ
ಯಾ ನಾವ್ ಕೇಳ್ದ ಯಾರಪ್ಪ ನೀನು ತಪ್ಪಿಸ್ಕೊಂಡ್ ಬಂದ್ಬಿಟ್ಟಿದ್ಯಾ, ಯಾರು ನಿಮ್ಮ ಅಪ್ಪ ಅಂತಿ?
ಹಾ
ನರಸಿಂಹಪ್ಪ ನರಸಿಂಹಣ್ಣ ಬಳ್ಳಾಪುರ ಅಂತೂ.
ಅಲ್ಲ ಅಲ್ಲಲ್ಲ ನೀನ್ ಎಷ್ಟು ಜನ ಕೊಟ್ಟಿರ್ಬೇಕು ಅಂತ ಹೇಳ್ತೀನಿ.
ಹೇಳ್ತಾ ಇದ್ರ?
ನೀನ್ ತಾಯಿನ ಹಾಕಿ ಅವೆಲ್ಲ ಮಾತಾಡಿರೋದ್ ನೋಡಿದ್ಯಾ? ನಮ್ಮನ್ನ ಯಾಕೆ ಹಿಂಗೆ ಎಲ್ಲಾ ಫೋನ್ ಮಾಡಿ ಇಂಥರ್ದವೆಲ್ಲ ಮಕ್ಕುಗ್ಸಂಗ್ ಮಾಡ್ತೀನಿ ಅಂತ ನಿನ್ನ ಅಮ್ಮ ಕುಡುಕ್ ನನ್ ಮಗನೇ.
ಅಲ್ಲಣ್ಣ ನಾವು ತಪ್ಪಿಸ್ಕೊಂಡ್ಬಿಡಿತಲ್ಲ ಹಾವು, ಯಾ ನಿಮ್ಮ ಅಪ್ಪ ಅಮ್ಮನ ಹೆಸ್ರೇನು, ನಿಮ್ಮ ಅಪ್ಪನ ಹೆಸ್ರೇನು, ಯಾವ ಊರು ಅಂದಿದ್ಕೆ ಬಳ್ಳಾಪುರ ನರಸಿಂಹರಾಜು ನಮ್ಮ ಅಪ್ಪ ಅಂತೂ.
ಅಲ್ಲೇ ತಿಂದು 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 ಅಲ್ಲ, ಆಮೇಲೆ ಮಾತಾಡಂಗಿದ್ರೆ ನೀನ್ ನನಗೆ ನೋಡಿಲ್ಲ ಯಾರು ಹೊಡ್ಯಾರಿ ತಾಯ್, ನನಗೇನ ಸಿಟ್ಟು ಹಚ್ಚಿರದೆ.
ಅಣ್ಣ
ಏ ನೋಡು, ಕೊಡ್ತೀನಿ ನೋಡು ಅವ್ರ ಕೈಲಿ, ಅವ್ರ ಕೈಲಿ ಹಾವು ಹಿಡ್ಸು, ಹಿಡಿತಾರ ನೋಡಿ ಬಂದ್ ನೋಡಿ ಇದೇ ಟೆನ್ಷನ್ ನಿಂಗೆ.
ತುಂಬಿಸ್ಕೊಳಕ್ ಹೋಗೋಣ, ನೀನ್ ತುಂಬಿಸ್ಕೋ ಪಂಚಾಯತಿ.
ಹಲೋ
ಹಲೋ ಅಣ್ಣ, ನೀವ್ ಯಾರಣ್ಣ? ದಯವಿಟ್ಟು ಅವ್ರ ಕೈ ಫೋನ್ ಕೊಡೋಣ. ನಾವು ಆ ಬಂದಿಲ್ಲ ನಮ್ಮಂತ ನಿಂತೈತೆ, ನೀವೇನೋ ಮಾತಾಡ್ತೀರಾ?
ಸರ್ ಒಂದ್ ನಿಮಿಷ ಕೊಡ್ತೀನಿ ತಡೀರಿ.
ಹಾ
ಹಾವು ಅವ್ರ ಹೆಸರು ಕರಿತಾ ಇದ್ರ?
ಹ್ಞೂ ಅಣ್ಣ, ಇಲ್ಲಿ ಅಣ್ಣ ನಾವು ತಪ್ಪಿಸ್ಕೊಂಡ್ ಬಂದಿತ್ತಲ್ಲ, ಯಾ ಯಾರಪ್ಪ ತಪ್ಪಿಸ್ಕೊಂಡ್ ಬಂದಿರೋ, ನಿಮ್ಮ ಅಪ್ಪ ಅಮ್ಮ ಯಾರು, ಯಾವ ಊರು ನಿಮ್ದು ಅಂತ ಕೇಳ್ದ ಅವ್ಗೆ.
ಹಾ ಹಾ
ಅದಕ್ಕೆ ಅವರು ಬಳ್ಳಾಪುರ ನಮ್ದು, ನಮ್ಮ ಅಪ್ಪ ನರಸಿಂಹರಾಜು ಅಂತ ಹೇಳ್ತು.
ಹಾ ಹಾ
ಅದಕ್ಕೆ ಕಣ ನಮ್ಗಿಲ್ಲಿ ಭಯ ಆಗುತ್ತೆ ಅಣ್ಣ, ನಮ್ಮನೆ ಮಕ್ಕಳೆಲ್ಲ ಇದಾವೆ, ಜಲ್ದಿ ಫೋನ್ ಕೊಡೋಣ ಅವ್ನ್ಗೆ.
ಅಲ್ಲ ಕೊಡ್ತೀನಿ ಸರ್, ಒಂದೇ ಸೆಕೆಂಡ್ ಕೊಡ್ತೀನಿ ಸರ್.
ಹಾ ಹಾ ಹೇಳಣ್ಣ.
ಆಯ್ತು ಕೊಡ್ತೀನಿ ಸರ್. ಈಗ ಅವ್ರು ನರಸಿಂಹಣ್ಣವ್ರು ಹಾ ಯಾವ್ದಾದ್ರು ಅವ್ರನ್ನೇ ಕೇಳ್ತಾ ಯಾರನ್ನ ಕಳ್ಸಿದಾರ ಅವನು ಅದು ಕೇಳ್ಕೊಟ್ಟಿ.
ಅವ್ರ ಮಗು, ಅವ್ರ ಅವ್ರ ಮಗು ಅವ್ರ ಅಪ್ಪನ ಹೆಸರು ಹೇಳ್ದ ಇನ್ಯಾರ ಹೆಸರು ಹೇಳ್ತೈತೆ ಅವ್ರದದು. ಅವು
ಮಗು ಯಾರ್ ಮಗು ಸರ್?
ನರಸಿಂಹರಾಜು ಸಾಕಿರೋದು ಅವ್ರ ಅಪ್ಪ ಅವನೇ.
ಅವ್ರು ಹೆಂಗು ಸೇರ್ಸಿರೇನು?
ಏ ಅವ್ರಿಗೆ ಕೊಡು ನೀನು ಫೋನ್, ಮೊದ್ಲು ಹೇಳ್ತೀನಿ
ಏ ಬ ತರ್ತಾ ತರ್ತಾ ಅಲ್ಲ ಸರ್ ಕೊಡ್ತೀನಿ ಫೋನು ಒಂದ್ ಸೆಕೆಂಡ್. ಅವರು ಪಾಪ ಇಲ್ಲಿ ಫ್ರೆಂಡ್ ನಾನು ನನ್ಗೆ
ನೋಡಿ
ಅಣ್ಣ, ನೀನ್ ಫೋನ್ ಕೊಡೋಣ ನೀನು.
ಕೊಟ್ಟು ಮಾತ್ ಮಾತಾಡಿ ಮಾತಾಡಿ ಕೊಟ್ಟೆ ಮಾತಾಡಿ
ಕೂಲಾಗಿ ಅಲ್ಲಿ ಕೂಲ
ನೀ ಮಾತಾಡಿ ಕೂಲಾಗಿ.
ಕೂಲಾಗಿ ಮಾತಾಡ್ ನೀನು.
ಅಣ್ಣ ನಿನ್ ಮಗ ತಪ್ಪಿಸ್ಕೊಂಡ್ ಬಂದವನೇ ನೋಡಿ ಇಲ್ಲಿ ಐತೆ, ನಾನ್ ಕೇಳ್ದೆ ನೋಡಪ್ಪ ಯಾರ್ ಮಗ ನೀನು, ಯಾವ ಊರು ಅಂದಿದ್ಕೆ ನರಸಿಂಹರಾಜ ನಮ್ಮ ಅಪ್ಪ ಬಳ್ಳಾಪುರ ಅಣ್ಣ, ಇಲ್ಲ ತಪ್ಪಿಸ್ಕೊಂಡ್ ಬಂದೆ, ಆಟ ಆಡ್ತಿದ್ದೆ, ಹೆಂಗಾಸಿಂದ ಬಂದೆ ಗೊತ್ತಿಲ್ಲ, ನಮ್ಮ ಅಪ್ಪನ್ ಸೇರ್ಸೋಣ ಅಂತ ಅದಕ್ಕೆ ನಿನಗ್ ಫೋನ್ ಮಾಡ್ದೋ, ಬಂದ್ ನಿನ್ ಮಗಿ ನೀನ್ ಕರ್ಕೊಂಡ್ ಹೋಗು.
ಹಾ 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 ಹಾವು ಬಂದು ನಿಂತಕ್ ಬಂದು ನನ್ನ ಅಡ್ರೆಸ್ ಹೇಳಿ ನನ್ಗೂ ನನ್ಗುಟ್ಟೈತೆ ಅಂತ ಹಾವು.
ಹ್ಞೂ ಕಣ, ಥೋ ಇದೇನ ಇದು ಕರ್ಮ
ಎಷ್ಟು ಜನ ಕೊಟ್ರು ನನ್ನ ಮಗ. ಅಲ್ಲಲ್ಲ ನೀನು ನಿನ್ ನಿನ್ ತಾಯಿ.
ಅಣ್ಣ. ಒಂದ್ ನಿಮಿಷ, ಇಲ್ಲ ಇಲ್ಲಿ ನಮ್ ದೊಡ್ಡಪ್ಪ ಐತೆ, ಅವ್ರನ್ನ ಅವ್ರಿಗೆ ಕೊಡ್ತೀನಿ ಬೇಕಾದ್ರೆ ಕೇಳ್ಕೊ.
ಹಾ
ತಡ್ರಿ ಹೇಳ್ತಾರಪ್ಪ ಅವ್ನ್ಗೆ.
ಚಿಕ್ಕಪ್ಪನ ಕೊಟ್ಟು ಚಿಕ್ಕಪ್ಪನ ಕೊಟ್ಕ ನನಗೆ ಹಿಂಗ್ ಫೋನ್ ಮಾಡ್ಬೇಡ ನೀನು.
ಏ ಮರಿ,
ನಾವು
ಏ ಮಾತಾಡ್ರಿ.
ಏ ಬಂದ್ ಹಿಡ್ಕೊಂಡ್ ಹೋಗಯ್ಯೋ, ಅದ್ ಬಂದ್ ಪೂರ್ತಿ ನಿಮ್ ಚರಿತ್ರೆನೇ ಹೇಳ್ತು, ನಿಮ್ ಅಡ್ರೆಸ್ ಎಲ್ಲ ಹೇಳ್ತೈತೆಯ್ಯೋ.
ಏ ಕುಡುಕ್ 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 ನನ್ ಮಕ್ಕಳ್ರ, ಏಯ್ ನಮ್ಮನ್ನ ಯಾಕೆ ಅಮಾಯಕರು ನಮ್ಮನ್ನ ಹೊಟ್ಟೆ ಉರಿಸ್ತೀರ ನೀವು?
ಏ ಬಂದ್ ಹಿಡ್ಕೊಂಡ್
ನಿಮ್ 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 ಮನೆ ಹಂಗೆ ಅವ ಅವೇ ಕಡದ್ ಸಾಯಾಗ್ತೈತೆ ಮುನ್ನ ಲಾಸ್ಟ್ಗೆ.
ಏ ನಿನ್ನೆ ಹತ್ರ ನಿನ್ ಆಹಾ ನೋಡು, ನಿನ್ನೆ ಹತ್ರ ಹೇಳ್ತಾ ಐತೆ.
ನನ್ನ ಹೆಸರು ಹೇಳ್ತಾ ಆಯ್ತಾ?
ಓ ನಿನ್ನೆ ಹತ್ರ ಹೇಳ್ತಾ ಐತೆ, ನಿಂತ್ಬಿಟ್ಟೈತಿ ಇಲ್ಲಿ ಉದ್ದಕ್ಕೂನು,
ಹೇಳ್ತಾ ಆಯ್ತಾ ನಿಮ್ ಆ
ಉದ್ದಕ್ಕೂ ನಿಂತ್ಬಿಟ್ಟೈತಿ ಇಲ್ಲಿ ನರಸಿಂಹರಾಜು.
ಉದ್ದಕ್ಕೂ ಬಿಟ್ಬಿಟ್ಟಾಯ್ತಾ?
ನೀ ನಿಂತ್ಬಿಟ್ಟದ್ಕ ಬಾರಣ.
ಹಾ ಉದ್ದಕ್ಕೂ ಅವನೇ ಬಿಟ್ಟಾಯ್ತಾ?
ಓ ನಿನ್ನ ಹೆಸ್ರು ಹೇಳ್ತಾ ಇದ್ಕ ಬಾರಣ, ಜಲ್ದಿ ಬರ್ಬಾ ಬಾರಣ, ನೀನೊಂದ್ ಚೀಲ ತಾಂಡು.
ಹಾ
ಇಲ್ಲಿ.
ಗುರು ನೀನು ನೀನ್ ಯಾಕೆ ಎಲ್ಲಾರ್ ಮನೆ ತಕ್ಕೂ ಬಿಟ್ಬಿಟ್ಟು ಹಿಂಗ ಆಟ ಆಡ್ತೀನಿ? ನೀನ್ ಎಲ್ಲೋಗಿ ಬಚ್ಚಿಕೊಂಡ್ ಕುಕಂತೀಯ?
ಏ ಯಾ ನನ್ ಮಗನ ಪ್ರಪಂಚ ಆಗ್ಬಿಡ್ಸಕ್ಕಾಗಲ್ಲ ನಿಮ್ಮ ಅಮ್ಮ ಕುಡ್ಕ್ ನನ್ ಮಕ್ಕಳ್ರ.
ನೀನ್ ಬಾರಪ್ಪ ನೀನು, ನಿನ್ ನಿನ್ ನಿನ್ನ ಅಡ್ರೆಸ್ ಹೇಳೋದು ಬೇ- ಮತ್ತೆ ನೀನ್ ಬೇರೆ ನಿಮ್ಮೂರಾಗ ಇನ್ ಯಾರ ಅಡ್ರೆಸ್ ಯಾಕೆ ಹೇಳಲ್ಲ ಅದು?
ಹಾ ಪ್ಯಾಂಟ್ ಅಲ್ಲಿ ರಾವ ಅಥವಾ ಇದು ನಿಜವಾಗ್ಲೂ ಹುತ್ತದಾಗೆಲ್ಲ
ನಿಂದೇ ಕಣೆ, ನೀನ್ ಯಾವ ಸಾಕೊಂಡಿದ್ಯೋ ಅದು ನಿನ್ನ ಹೆಸರು ಹೇಳ್ತಾ ಇದೆ. ಪ್ಯಾಂಟ್ ಆಗದ ಲುಂಗಿ ಆಗದ ನನಗ್ ಗೊತ್ತಿಲ್ಲ. ಎದ್ ನಿಂತದ್ ಬಾ ನೋಡು, ಹಿಡ್ಕೊಂಡೋಗು.
ನಿಮ್ಮ ಕುಕ್ಕೆ ಸುಬ್ರಹ್ಮಣ್ಯ ಇವೆಲ್ಲ ದೇವ್ರುಗಳು ಬಾರಿ ನಿಯತ್ತಾಗಿರೋ ದೇವ್ರು. ಆಮೇಲೆ ನಿಮ್ ಹುಲ್ಲುಗಳೆಲ್ಲ ಉಳುಕ್ತಾ ಬಿಡ್ತವೆ.
ಅದಕ್ಕೆ ಅದಕ್ಕೆ ನೀನ್ ಫೋನ್ ಮಾಡಿದ್ದು.
ತಾಯಿನ ಹಾಕ್ಯಾದಾರ
ನೀನು ಅಲ್ಲೇ ಅಲ್ಲೆಲ್ಲ ಹೋಗ್ ಬಂದಿದ್ಯಲ್ಲ, ನಿನ್ ನಿನ್ಗೆ ಮಾತ್ ಕೇಳೋದು.
ನಾಗರಾವ್ ಅಂತ ಅಂದ್ರೆ ಏನ್ ತಿಳ್ಕೊಂಡಿದ್ದೀರ ನೀವು?
ಏ ನಿನ್ನ ಅಡ್ರೆಸ್, ಏ ನಿನ್ನ ಅಡ್ರೆಸ್ ಹೇಳಕ್ ಬಾರ.
ನಾಗರಾವ್ ಅಂದ್ರೆ ಚಡ್ಡಿ ಒಳಗೆ ಪಂಚ ಒಳಗಿರೋದು ಅಂತ ತಿಳ್ಕೊಂಡಿದ್ರ?
ಇವನ್ ಯಾರ ಕುಡುಕ್ ನನ್ ಮಗ ಇವನು ಕುಡ್ದು ಬಿಟ್ಟವನಿ ಎಟ್ಟೆಟ್ಲ ಮಾತಾಡ್ತಾವನ್ ಹೋಗಪ್ಪ.
ಯಾರು?
ನಾವೊಂದ್ ಹೇಳಿದ್ರೆ ನಾವೊಂದ್ ಹೇಳಿದ್ರೆ ನೀನೊಂದ್ ಮಾತಾಡ್ತಿ.
ನಾನ್ ಕುಡಿತೀನಲ್ಲ ಕುಡುಕ್ ನನ್ ಮಕ್ಕಳ್ರ. ನಾ
ಕುಕ್ಕೆ ಸುಬ್ರಹ್ಮಣ್ಯ ಅಂತೀಯ ನೀನು.
ಆ
ಏ ನಿನ್ನ ಅಡ್ರೆಸ್ ಹೇಳ್ತಾ ಇದ್ ಬರೇಯೋ.
ಲೇ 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 ಕುಡುಕ್ ನನ್ ಮಕ್ಕಳ್ರ, ಎಲ್ಲ ನಾವೆಲ್ಲ ನನ್ನ ಅಡ್ರೆಸ್ ಹೇಳ್ತಾ ಇದ್ದೆ ನಂಗಿದ್ರೆ ಪ್ರಪಂಚ.
ಏ ನೀ ಕುಡ್ದು ಬಿಟ್ಟು ಅವ್ನ ಅಮ್ಮನ ಹಾಕ್ಯ ಬಿಟ್ಬಿಟ್ಟು ಬಿಟ್ಬಿಟ್ಟು ಎಲ್ಲಾ ಕಡೆನು ಇದನ್ನೇ ರಬ್ ಮಾಡ್ತಾ ಇದ್ದೀನಿ. ನೀನ್ ಹಿಡ್ಕೊಂಡೋಗ್ ಬಾರಪ್ಪ ನೀನು.
ಅಲ್ಲ ನೀನ್ ನಮ್ಮನ್ನ ಹಾಕಿ ನಿನ್ನಂತ ಹುಚ್ಚು.
ಏ ನೀನ್ ಸಂತೆ ಒಳಗ್ ಹಾವ್ ಹಿಡ್ಕೊಂಡ್ ಆಡ್ಸೋದೆಲ್ಲ ಗೊತ್ತು ಬಾರಪ್ಪ ನಮ್ಗೆ.
ಓಯ್ ನೀವು ಕರೆಕ್ಟ್ ಆಗಿ ಕರೆಕ್ಟ್ ಆಗಿ ಅಪ್ಪ ಅಮ್ಮ ಹುಟ್ಟಿದ್ ಮಾತಾಡು. ನಾನು ಆ ಹುಟ್ನಾಗ ಆಗತ್ತಾ ಆ ವಿಡಿಯೋನ ಅಥವಾ ಆ ನಾನ್ ಬಿಡಕ್ಕಾಗತ್ತಾ?
ಏ ನೀ- ಏ ಆ ಆಡ್ತಾನ ನೀನು, ಆ ವಿಡಿಯೋನಲ್ಲ ಆ ಆಡ್ತಾನ ನೀನು.
ನನಗೆ ನನಗೆ ನನಗೆ
ನಾವ್ ಬೆಳ್ಳಾವಿ, ಚೋಳೂರು, ತುಮಕೂರು ಎಲ್ಲ ಸಂತೆ ಸಂತೆಗೂ ಹಾಕ್ತೀಯ.
ನನಗೆ ತಲೆ ರೇಗ್ ರೇಗಿಸ್ಬೇಡಿ. ನಾನು ನನಗೆ ಅಲ್ಲ ಇವ್ರ ಅಮ್ಮನ್ನ ಹಾಕ್ಯಾನ.
ಏ ಬಾರೆ ನೀನ್ ಇದ್ರೊಳಗೆ ಬೇಜಾನ್ ದುಡ್ಡು ಮಾಡಿದ್ಯಾ ನೀನು.
ಪ್ಯಾಂಟಲ್ಲಿರೋ ಹಾವು ಅಂದ್ರೆ ಕೇಳು.
ಲೇ ಅಲ್ಲ
ನೀನು ಇದ್ರೊಳಗೆ ಬೇಜಾನ್ ದುಡ್ಡು ಮಾಡ್ಬಿಟ್ಟಿದ್ಯಾ. ಆ ವಾಡ್ಸಕ್ ಹೋಗಿ ನೀನ್ ಬಾ ಸುಮ್ಮನೆ ದಿಗಂದ್ಕೊಂಡ್ ಹಿಡ್ಕೊಂಡ್ ಹೋಗು.
ಆ ವರ್ಷನ್ ಮಾಡ್ಕೊಂಡಿದ್ರಿ ನನ್ನ.
ನೀನ್ ಆ ವಾಡ್ತಾನೆ ಕಣೆ, ನನ್ನೆಲ್ಲ ಗುಬ್ಬಿಲ್ ಆಡಿಸ್ತಿದ್ದೆ ಬಸ್ ಸ್ಟ್ಯಾಂಡಾಗೆ.
ನೀವ್ ಎಷ್ಟ್ ಜನ ಕೊಟ್ಟಿದ್ದ?
ಆಮೇಲೆ ನಾಲ್ಕ್ ದಿನ ಮುಂದೆ ಚೋಳೂರಾಗ ಆಡಿಸ್ತಿದ್ದೆ.
ಹಾ ಆಡಿಸ್ತಿದ್ದೆ.
ಅಲ್ಲ ನೀನು ನಿನ್ ನಿಮ್ ಬ ನಿಮ್ ಬಳ್ಳಾಪುರದಾಗ ಇನ್ಯಾರ ಹೆಸರು ಹೇಳಲ್ಲ, ನಿನ್ನ ಹೆಸರು ಹೇಳದವು.
ಆವು ನನ್ನ ಹೆಸರು ಹೇಳ್ತಲ್ಲ ಮಿಂದು ಹುಟ್ಟಿದ ನನ್ನ ಮಕ್ಕಳ್ರ.
ಓ ಅಯ್ಯೋ, ನೀನ್ ದೊಡ್ಡ ಕುಡುಕ ಆಗ್ಬಿಟ್ಟಿದ್ಯಪ್ಪ. ಯಾವ ಆಡ್ಸಕ್ ಹೋಗಿ ಒಳ್ಳೆ ಕಲೆಕ್ಷನ್ ಆತದ್ ನಿನ್ಗೆ.
ಓಯ್ ನೀನ್ ನಿಂಗೆಲ್ಲ ಫೋನ್ ಮಾಡ್ರಿ ನಾನು ಅದೇನೋ ಇರೋದಾಗ ಜಾಗ ಮುಂದ್ ಕೆರ ತಗೊಂಡ್ ಹೊಡ್ಬಿಡ್ತೀನಿ ನಾನು.
ಏ, ನೀನ್ ಅಯ್ಯೋ ನೀನ್ ಹಿಡ್ಕೊಂಡೋಗ್ ಬರಪ್ಪ ನೀನ್.
ಮೊನ್ನೆಲ್ಲ ಮಗಳ ಮದುವೆ ಮಾಡಿದ್ದೆ.